ನಮಸ್ಕಾರ ಎಲ್ಲರೂ, ಹೆಂಗದಿರಿ? ನಾನು ಮಸ್ತ್ ಸೂಪರ್ ಡೂಪರ್ ಅದನಿ. Welcome to my YouTube channel. ಇವತ್ತ ಸಂಡೇ ಸ್ವಲ್ಪ ರಿಲ್ಯಾಕ್ಸ್ ಮಾಡೋಣ ಅಂತೇಳಿ ಹೊರಗೆ ಹೊಂಟೀವಿ. ಎಲ್ಲಿ ಹೊಂಟೀವಿ, ಏನ್ ಮಾಡ್ತೀವಿ ಅನ್ನೋದು ಹೇಳ್ತೀನಿ ಅಂತ. ಅದಕ್ಕಿಂತ ಮೊದಲ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರ್ಲಿಲ್ಲ ಅಂದ್ರ ಸಬ್ಸ್ಕ್ರೈಬ್ ಮಾಡ್ರಿ. ನಾವ್ ಇವತ್ತು ಬಂದೀವಿ ಅರ್ಬನ್ ಓಷನ್ ಮಾಲಿಗೆ. ಇಲ್ಲೇ ನಮ್ಮ ಯಾನಾಗ ಒಂದಿಷ್ಟು ಗೇಮ್ಸ್ ಆಡೋಣ ಅಂತೇಳಿ ಕರ್ಕೊಂಡ್ ಬಂದಿವಿ. ಮನ್ಯಾಗ ಇದ್ದ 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 ಅದ ಸ್ಕೂಲ್ ನಮ್ಮ ಕೆಲಸ ಎಲ್ಲಾನು ಮಾಡಿ ನಮಗೂ ಬೇಜಾರಾಗಿರ್ತೈತಿ. ನಮಗೂ ಸ್ವಲ್ಪ ಚೇಂಜ್ ಇರ್ಲಿ, ಯಾನಾಗೂ ಸ್ವಲ್ಪ ಚೇಂಜಸ್ ಇರ್ಲಿ, ಒಂದಿಷ್ಟು ಗೇಮ್ಸ್ ಆಡ್ಸುನು ಅಂತ ಹೇಳಿ ಇಲ್ಲಿ ಕರ್ಕೊಂಡ್ ಬಂದೇವಿ. ಸೊ ಇಲ್ಲಿ ಎಲ್ಲಾ ತರ ಏಜ್ನವರು ಗೇಮ್ಸ್ ಆಡ್ಬೋದು. ಸಣ್ಣ ಹುಡುಗರಿಂದ ಹಿಡಿದು ದೊಡ್ಡವ್ರ ತನಾನು ಎಲ್ಲಾರ್ಗೂ ಗೇಮ್ಸ್ ಇರ್ತಾವ. ಯಾನ ಮತ್ತ ಅವ್ರ ಅಪ್ಪಾಜಿ ಕಾರ್ ಡ್ರೈವಿಂಗ್ ಹೊಂಟಾರ. ಹಿಂಗ ಕಾರ್ ಡ್ರೈವಿಂಗ್ ಮಾಡಾತ್ತಾರ. ಸೊ ಈಕಿಗೆ ಯಾನಾಗ ಸ್ವಲ್ಪ ಈ ಗೇಮ್ ಅಂದ್ರ ಖುಷಿ ಆಗ್ತಾಳ ಆಕಿ. ಒಬ್ಬಾಕೆ ಹೋಗಂಗಿಲ್ಲ ಯಾವ ಗೇಮು ಆಡಾಕ. ಯಾರ ಬಾಜು ಇದ್ರ ಅವ್ರ ಜೊತೆ ಆಡಾಕ ಇಂಟ್ರೆಸ್ಟ್ ಬರ್ತೈತಿ ಆಕಿಗೆ. ಸೊ ಅದ್ರ ಸಂಬಂಧ ಆಕಿ ಇವ್ರು ಹೋಗ್ಯಾರ. ನಾವ್ ಸ್ವಲ್ಪ ಅಡ್ಡಾಡಿ ಯಾವ ಯಾವ ಗೇಮ್ಸ್ ಅದಾವು ನೋಡ್ಕೊಂಡು ಬರುಣಂತ. ಹಂಗ ಮಸ್ತ್ ಮಸ್ತ್ ಅದಾವ ಇಲ್ಲಿ ಗೇಮ್ಸ್ ಮಾತ್ರ. ಅವ್ರಿಬ್ರು ಆಡಿದ್ ನೋಡಿ ಯಾಕೋ ನನಗೂ ಕಾರ್ ಡ್ರೈವಿಂಗ್ ಮಾಡ್ಬೇಕು ಅನ್ನಿಸ್ತು. ನಾನು ಹೋದೆ. ಇದೇನಂತ ಟಫ್ ಇರುವುದಿಲ್ಲ, ಕಾರ್ ಡ್ರೈವಿಂಗ್ ಬರ್ಬೇಕಂತನೂ ಏನಿಲ್ಲ ಇದ್ರಾಗ. ಬರೀ ಸ್ಟೇರಿಂಗ್ ಅಷ್ಟ ಲೆಫ್ಟ್ ರೈಟ್ ತಿರುಗಿಸಿದ್ರ ಅದು ಬ್ರೇಕ್ ಬಂದಿರ್ತೈತಿ ಅಷ್ಟ. ಮಜಾ ಬರುತ್ತ ಮಾತ್ರ ಇದನ್ನ ಆಡಾಕ. ಸೆಕೆಂಡ್ ಟೈಮ್ ಆಕ್ಚುಲಿ ನಾನು ಇದನ್ನ ಆಡಾಕತ್ತಿದ್ದು. ಬಟ್ ಏನಂದ್ರ ಹಂಡ್ರೆಡ್ ರುಪಿ ಪೇ ಮಾಡಿರ್ತೀವಿ, ಬರೇ ಫೈವ್ ಮಿನಿಟ್ಸ್ ಅಷ್ಟ ಆಡಾಕ್ ಕೊಡ್ತಾರ. ಅದ ಒಂದ ಬೇಜಾರ್. ಇನ್ನೂ ಸ್ವಲ್ಪ ಹೊತ್ತು ಆಡ್ಬೇಕು ಆಡ್ಬೇಕು ಅನಸ್ತತಿ, ಬಟ್ ಟೈಮ್ ಔಟ್ ಆಗ್ಬಿಡ್ತತಿ. ಬಟ್ ಮಜಾ ಮಾತ್ರ ಮಸ್ತ್ ಅನಸ್ತೈತಿ, ಆಟ ಆಡಕ್ ಮಾತ್ರ ಬಹಳ ಖುಷಿ ಅನಸ್ತತಿ. ಸೊ ಇದೆಲ್ಲ ಆಡಿ ನೆಕ್ಸ್ಟು ಒಂಚೂರ್ ಮಾಲ್ ಒಳಗ ಅಡ್ಡಾಡಿ ನೋಡೋಣಂತ ಏನೇನ್ ಐತಿ ಮಾಲ್ ಒಳಗ.
ಬಸ್ ಐತೆ ನೋಡಿ, ಬಸ್.
Wheels on the bus go round and round, round and round. ಈ ಹಾಡ್ ನಾ ಹಾಡಕತ್ತಿರ್ಲಿಲ್ಲ, ಯಾನ ಈ ಬಸ್ ನೋಡಿ ಹಾಡ ಹಾಡಕತ್ಲ. ಯಾಕಂದ್ರ ಅವ್ರಿಗೆ ಈ ರೈಮ್ ಐತಿ. ಈ ಬಸ್ನಾಗ ಕುಂದ್ರು ಬಾ, ಎಂಜಾಯ್ ಮಾಡು, ರೌಂಡ್ ಹಾಕೊಂಬಾ ಅಂತಂದ್ರ ಒಟ್ಟ ಹಾಕೊಂಬರ್ಲಿಲ್ಲ ಆಕಿ, ಕುಂದಿರ್ಲಿಲ್ಲ ಒಬ್ಬಾಕೆ. ನಾವ್ ಕುಂದಿರ್ತೇವೆ ಅಂದ್ರ ಈ ಡ್ರೈವರ್ ನಮ್ಮನ್ನ ಕರ್ಕೊಳಿಲ್ಲ. ಸೊ ಏನ್ ಮಾಡ್ಬೋದು, ದೂರ ನಿಂತನ ನೋಡಿ ಬಂದಿವಿ. ಬಟ್ ಎಲ್ಲಿ ಹೋದ್ರು ಐಸ್ ಕ್ರೀಮ್ ಮಾತ್ರ ತಿನ್ನೋದ್ ಬಿಡಂಗಿಲ್ಲ. ನೋಡಿದ್ಲಂದ್ರ ಸಾಕು ಹೋಗ್ಬಿಡ್ತಾಳ. ಹಂಗ ನಮಗೂ ಹಸಿವಾಗಿತ್ತು. ಈಗ ನೆಕ್ಸ್ಟ್ ನಾವು ಊಟಕ್ಕೆ ಹೋಗುನು. ಎಲ್ಲಿ ಊಟಕ್ಕೆ ಹೋಗುನು?
ಹಾ ಬಲ್ಲೆ ಬಲ್ಲೆ ಬಲ್ಲೆ, ಹಾ ಬಲ್ಲೆ ಬಲ್ಲೆ ಬಲ್ಲೆ. ನಾವಿವತ್ತು ಊಟಕ್ಕೆ ಬಂದಿದ್ದು ಬಲ್ಲೆ ಬಲ್ಲೆ ಡಾಬಾಕ. ಹುಬ್ಳ್ಯಾಗಿರುವಂತ ಬಲ್ಲೆ ಬಲ್ಲೆ ಡಾಬಾ ಫೇಮಸ್ ಆಗಾಕತ್ತೈತಿ. ಎಲ್ಲಾರು ಹೋಗಿ ಫೋಟೋಸ್ ಹಾಕಾಕತ್ತಾರ. ನಾವು ಒಂದ್ಸಲ ಯಾಕ ಟ್ರೈ ಮಾಡಬಾರ್ದು ಅನಸ್ತು, ಅದಕ್ಕೆ ಇಲ್ಲಿಗೆ ಊಟಕ್ಕೆ ಬಂದಿವಿ. ಇದು ಫೋರ್ತ್ ಫ್ಲೋರ್ ಒಳಗ ಐತಿ. ಆಂಬಿಯನ್ಸ್ ಅಂದ್ರು ಮಸ್ತ್ ಅಂದ್ರ ಮಸ್ತ್ ಐತಿ. ಫುಲ್ ಕಲರ್ಫುಲ್ ಐತಿ. ಫುಲ್ ಪಂಜಾಬಿ ಸ್ಟೈಲ್ ಒಳಗ ಎಲ್ಲಾನು ಐತಿ. ಮಸ್ತ್ ಐತಿ ಆಕ್ಚುಲಿ ನೋಡಾಕ್ ಮಾತ್ರ. ಫುಡ್ ಹೆಂಗೈತಿ ಏನೈತಿ ನೋಡುನಂತ.
ಬಲ್ಲೆ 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 ಬಲ್ಲೆ.
ಎಂಟ್ರೆನ್ಸ್ ಗೆ ಒಂದು ಮಿನಿ ಟ್ರಕ್ ಇಟ್ಬಿಟ್ಟಾರ. ಮಸ್ತ್ ಐತಿ. ಅದಂತೂ ಮಸ್ತ್ ಮಜಾ ಬರ್ತೈತಿ ಒಳಗ್ ಹೋಗಿ. ಫುಲ್ ಟ್ರಕ್ ಹೆಂಗೈತಿ ಹಂಗ ಐತಿ ನೋಡಾಕ್ ಮಾತ್ರ. ಖರೇನ ಟ್ರಕ್ ಅಂತಾನ ಅನಸ್ತೈತಿ ಹೊರಗಿಂದ ನೋಡಿದ್ರ ಅಂತಂದ್ರ. ಅದ್ರೊಳಗ್ ಹೋಗಿ ನಾವು ಒಂದಿಷ್ಟು ಫೋಟೋಸ್ ತಕ್ಕೊಂಡ್ವಿ. ಇನ್ನ ಒಂದ್ ಏನಂದ್ರ ಪಂಜಾಬಿ ಫಿಲ್ಮ್ ಒಳಗ ಒಳಗ್ ಮತ್ತ್ ಪೇಟ ಬೇರೆ ಇಟ್ಟಾರ ಅವ್ರು. ಪೇಟ ಹಾಕೊಂಡು ಫೋಟೋಸ್ ತಕ್ಕೋಬಹುದು. ನಾವು ಭಲೆ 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 ಅನ್ಕೊಂತನ ಫೋಟೋಸ್ ಎಲ್ಲಾ ತಕ್ಕೊಂಡ್ವಿ. ಮಸ್ತ್ ಮಜಾ ಮತ್ತೆ ಯಾನಾನು ಮಸ್ತ್ ಎಂಜಾಯ್ ಮಾಡಾತಿದ್ಲ ಅದ್ರೊಳಗ್ ಕುಂತ. ಇನ್ನ ಫುಡ್ ಸೆಕ್ಷನ್ ಬಂದ್ವಿ ಅಂತಂದ್ರ ಟೇಬಲ್ ಅರೇಂಜ್ಮೆಂಟ್ ಮಾತ್ರ ಮಸ್ತ್ ಇತ್ತು. ಹಂಗ ಸ್ಯಾಲಡ್ ಒಳಗ ಮೆಣಸಿನ್ಕಾಯಿ ಉಪ್ಪು ಹಚ್ಚಿ ಹುರಿದಿಟ್ಟಿದ್ರು. ಇದು ಒಂಥರ ತಿನ್ನು ಮುಂದ ಅದನ್ನ ಹಚ್ಕೊಂಡ್ ತಿಂದ್ರ ಮಸ್ತ್ ಟೇಸ್ಟ್ ಅನ್ಸಾತಿತ್ತು. ಹಂಗ ಸಣ್ಣ ಸಣ್ಣ ಕ್ಯಾನ್ ಒಳಗ ಆ ಒಂದು ಪುದೀನ ಚಟ್ನಿ ಮತ್ತೆ ಸಾಸ್ ಹಾಕಿಟ್ಟಿದ್ರು. ಅವು ಟೇಸ್ಟ್ ಭಾರಿ ಇದು. ಪುದೀನ ಚಟ್ನಿ ಅಂತೂ ಮಸ್ತ್ ಇತ್ತು. ಹಂಗ ಊಟದ ತಾಟ್ ನೋಡ್ರಿ ಇವ್ನ ಎಷ್ಟು ವಜ್ಜ ಅದಾವ ತಾಟ್. ಫುಲ್ ಅಥೆಂಟಿಕ್ ಸ್ಟೈಲ್ ಒಳಗಿತ್ತು. ನಮಗ್ ಇವನ್ ನಮ್ ಕಡೆ ಇವನ್ನ ಗಂಗಾಳ ಅಂತ ಕರಿತೀವಿ. ನೀವ್ ಏನ್ ಕರಿತೀರಿ ಹೇಳ್ರಿ. ಹಂಗ ಸ್ಟಾರ್ಟರ್ ಒಳಗ ನಾವು ಗಾರ್ಲಿಕ್ ಬಾಂಬ್ ಅನ್ನ ತಗೊಂಡಿದ್ವಿ. ಬಾಳ್ ಮಂದಿ ಇದನ್ನ ರೆಕಮೆಂಡ್ ಮಾಡಿದ್ರ ಗಾರ್ಲಿಕ್ ಬಾಂಬ್ ಟೇಸ್ಟ್ ಚಲೋ ಇರ್ತೈತಿ ಅಂತ ಹೇಳಿ. ಈಗ ನಮ್ಮ ಹಸ್ಬೆಂಡ್ ಕೇಳೋಣಂತ ಇದ್ರದ್ದು ಟೇಸ್ಟ್ ಹೆಂಗಿತ್ತ ಅಂತ ಹೇಳಿ.
ಹ್ಮ್ ಹೆಂಗೈತೆ? ಹ್ಮ್ ಚಲೋ ಐತ್ಲಾ? ಡಿಫ್ರೆಂಟ್ ಐತೆ.
ಮಸ್ತ್ ಐತಿ, ಎಮ್ಮಿ ಐತಿ. ಏನು ವಿಡಿಯೋದಾಗ ಹಾಕ್ತೇನ?
ಹ್ಮ್ ಹ್ಮ್, ಹೇಳ್ರಿ ಈಗ ಹೆಂಗೈತಿ? ಹ್ಮ್ ಅದು ನೋಡಿದ್ರ ಅಷ್ಟು ಟೇಸ್ಟ್ ಐತಿ ಐತೆ ಅಂತ ಅನ್ಸಂಗಿಲ್ಲ ಖರೆ. ತಿಂದ್ಮೇಲೆ ಮಸ್ತ್ ಅನ್ಸಾತದಲ್ಲ. ತಿಂದಂಗ್ ತಿಂದಂಗ್ ಟೇಸ್ಟ್ ಮಸ್ತ್ ಬರತದ. ಏಕಿ ನೋಡ್ ಹಂಗೈತಿ ಅನು? ಏನು ಹೆಂಗೈತಿ? Super M M. ಹ್ಮ್
ಕರೆನ ಗಾರ್ಲಿಕ್ ಬಾಂಬ್ ಮಾತ್ರ ಮಸ್ತ್ ಅಂದ್ರ ಮಸ್ತ್ ಇತ್ತು. ಇದು ಎಲ್ಲರಿಗೂ ಲೈಕ್ ಆಗ್ತೈತಿ, ಸಣ್ಣವ್ರಿಗೂ ಲೈಕ್ ಆಗ್ತೈತಿ, ದೊಡ್ಡವ್ರಿಗೂ ಲೈಕ್ ಆಗ್ತೈತಿ. ಮಸ್ಟ್ ರೆಕಮೆಂಡೆಡ್ ಸ್ಟಾರ್ಟರ್ ಇದು, ಎಲ್ಲರಿಗೂ ಲೈಕ್ ಆಗುವಂತ ಸ್ಟಾರ್ಟರ್, ಮಸ್ತ್ ಇರುತ್ತ. ಒಂದ್ಸಲ ಟ್ರೈ ಮಾಡ್ರಿ ಇಲ್ಲಿ ಹೋದ್ರಂದ್ರ, ಇದನ್ನ ಮಸ್ಟ್ ಟ್ರೈ ಮಾಡ್ರಿ ಅಂತ ಹೇಳ್ತೇನೆ ಇಷ್ಟ. ಸೊ ಇದನ್ನ ತಿಂದು ಖುಷಿ ಪಟ್ಟು ನೆಕ್ಸ್ಟ್ ಏನ್ ತಗೊಂಡ್ವಿ ಅಂದ್ರ ಬೇಬಿ ಕಾರ್ನ್ ಚಿಲ್ಲಿ ತಗೊಂಡ್ವಿ. ಇದು ನಾರ್ಮಲ್ ಸ್ಟೈಲ್ ಇತ್ತು. ಯೂಶುವಲಿ ನಾವು ಹೊರಗೆ ಹೆಂಗ್ ತಿಂದಿವಿ ಆ ತರ ಸ್ಟೈಲ್, ಆ ತರ ಟೇಸ್ಟ್ ಒಳಗಿತ್ತು, ಬಟ್ ಚಲೋ ಇತ್ತು. ಓಕೆ, ಮೇನ್ ಕೋರ್ಸ್ ಒಳಗ ನಾವು ತಗೊಂಡಿದ್ದು ಸೇವ್ ಟಮಾಟರ್ ಭಾಜಿ ಮತ್ತ ರೋಟಿ. ಸೇವ್ ಟಮಾಟರ್ ಭಾಜಿ ಹೆಂಗಿತ್ತಪ್ಪ ಅಂತಂದ್ರ ಸ್ವಲ್ಪ ಮಸಾಲೆ ಜಾಸ್ತಿ ಅನ್ಸಕತ್ತಿತ್ತು. ವಿತ್ ಸೇವ್ ಇರ್ತಾವಲ್ಲ ಅದ್ರೊಳಗ, ಅದ್ರಿಂದ ಸ್ವಲ್ಪ ಮಸಾಲೆ ಜಾಸ್ತಿ ಅನ್ಸಕತ್ತಿತ್ತು. ಜಾಸ್ತಿ ಮಸಾಲೆ ತಿನ್ನಲಾರಿಗೆ ಒಂಚೂರ್ ಲೈಕ್ ಆಗುದಿಲ್ಲ ಅನ್ಸುತ್ತ. ಅದರ್ವೈಸ್ ಟೇಸ್ಟ್ ಮಾತ್ರ ಮಸ್ತ್ ಯುನಿಕ್ ಇತ್ತು ಟೇಸ್ಟ್. ಇನ್ನ ರೈಸ್ ತಗೋಬೇಕು. ರೈಸ್ ಯಾವ್ದು ತಗೋಬಹುದು ಅಂತ ನೋಡುತ್ತಿರುವಾಗ ನಮಗೆ ಸಿಕ್ಕಿದ್ದು ಬಲ್ಲೆ ಬಲ್ಲೆ ಡಾಬಾ ಒಳಗ ಬಲ್ಲೆ ಬಲ್ಲೆ ರೈಸ್, ಬಲ್ಲೆ ಬಲ್ಲೆ ರೈಸ್ ಆಪ್ಷನ್ ಇತ್ತು. ಸೊ ಹೆಂಗಿರ್ತ ಬಲ್ಲೆ ಬಲ್ಲೆ ರೈಸ್ ನೋಡುನಂತ ತಿಂದು ಬಲ್ಲೆ ಬಲ್ಲೆ ರೈಸ್ ಬಂತು. ಸೊ ಇದ್ರೊಳಗ ಸ್ಪೆಷಲ್ ಏನಪ್ಪಾ ರೈಸ್ ಒಳಗ ಅಂತಂದ್ರ ಈ ರೈಸ್ ಒಳಗ ಪಾಪಡ್ ಮಿಕ್ಸ್ ಮಾಡಿರ್ತಾರ. ಸೊ ಅಲ್ಲೆಲ್ಲೆಲ್ಲೆಲ್ಲ ನಮಗ ನಾವ್ ಅನ್ಕೊಂಡಿವಿ ಅದು ಕಾಜು ಅಂತ ಹೇಳಿ, ಬಟ್ ಅದು ಕಾಜು ಅಲ್ಲ, ಪಾಪಡ್. ಸೊ ಇದ್ರೊಳಗ ಸ್ಪೆಷಲ್ ಏನಂದ್ರ ಪಾಪಡ್. ಬಟ್ ಅದರ್ವೈಸ್ ನಾರ್ಮಲ್ ಆಗಿ ಟೇಸ್ಟ್ ಚಲೋ ಇತ್ತು, ಮಸ್ತ್ ಇತ್ತು. ಅದ್ರೊಳಗ ಒಂದ್ ಸ್ವಲ್ಪ ಗ್ರೇವಿ ಕೊಡ್ತಾರ, ಅದನ್ನ ಹಚ್ಕೊಂಡ್ ತಿಂದಾಗ ಇನ್ನ ಟೇಸ್ಟ್ ಮಸ್ತ್ ಇತ್ತು. ಬಾಳ್ ಮಸಾಲಿ ಮಸಾಲಿ ಅನ್ನಿಸ್ಲಿಲ್ಲ ರೈಸ್ ಆಕ್ಚುಲಿ. ಬಟ್ ಇದು ಮಾತ್ರ ಚಲೋ ಟೇಸ್ಟ್ ಇತ್ತು. ಅದ್ರೊಳಗ ನಡು ನಡುವ ಈ ರೀತಿ ಪಾಪಡ್ ಬರುದು ಇನ್ನ ಚಲೋ ಟೇಸ್ಟ್ ಕೊಡಾಕತ್ತಿತ್ತು. ಸೊ ಓವರ್ ಆಲ್ ಫುಡ್ ಮಸ್ತ್ ಅಂದ್ರ ಮಸ್ತ್ ಇತ್ತು, ಒಂಥರ ಡಿಫ್ರೆಂಟ್ ಟೇಸ್ಟ್ ಇತ್ತು. ಇದಿರೋದು ಫೋರ್ತ್ ಫ್ಲೋರ್ ಒಳಗ. ಹಂಗ ನಾವು ಇನ್ನ ಏನೈತಿ ಅಂತ ಹೇಳಿ ಮ್ಯಾಲ್ ನೋಡಾಕ್ ಹೋದ್ವಿ. ಇದು ಟಾಪ್ ಫ್ಲೋರ್. ಟಾಪ್ ಫ್ಲೋರ್ ಒಳಗ ಸಿಟಿ ವ್ಯೂ ಮಸ್ತ್ ಕಾಣಿಸ್ತತಿ. ಇಲ್ಲಿ ನೋಡ್ರಿ ಹೊರಸ್ ಹಾಕ್ಯಾರ, ನಾವ್ ಇದಕ್ ಹೊರಸ್ ಅಂತೀವಿ. ಇದ್ರ ಮ್ಯಾಲೆ ಡಾಬಾ ಸ್ಟೈಲ್ ಒಳಗ್ ಕುಂತನು ಊಟ ಮಾಡ್ಬೋದು. ಇದು ಒಂಥರ ಡಾಬಾ ಎಕ್ಸ್ಪೀರಿಯನ್ಸ್ ಬೇಕಂದ್ರ ಇದ್ರ ಮ್ಯಾಲ ಇದ್ರೊಳಗ ಕುಂತು ಊಟ ಮಾಡ್ಬೋದು. ಇದು ಆಪ್ಷನ್ ಐತಿ. ಆ ಚಲೋ ಐತಿ. ಸಿಟಿ ವ್ಯೂ ನೋಡ್ಕೊಂತ ಟಾಪ್ ಒಳಗ್ ಕುಂತು ಊಟ ಮಾಡ್ಬೋದು ನಾವು. ಚಲೋ ಐತಿ ಮಾತ್ರ ಕುಂತು ಊಟ ಮಾಡಾಕ ವ್ಯೂ ಎಲ್ಲಾನು ಮಸ್ತ್ ಐತಿ. ಓವರ್ ಆಲ್ ನನಗ್ ಮಾತ್ರ ಬಲ್ಲೆ ಬಲ್ಲೆ ಡಾಬಾ ಮಸ್ತ್ ಅನಸ್ತು. ನಿಮಗ್ ಹೆಂಗ್ ಅನ್ನಿಸ್ತು? ನೀವು ವಿಸಿಟ್ ಮಾಡಿದ್ರಿ, ಇನ್ನ ಮಾಡಿರ್ಲಿಲ್ಲ ಅಂದ್ರ ಒಂದ್ ಸಲ ಹೋಗಿ ವಿಸಿಟ್ ಮಾಡಿ ಬರ್ರಿ. ನನಗ ಹೇಳ್ರಿ, ಕಮೆಂಟ್ ಮಾಡಿ ತಿಳಿಸ್ರಿ ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ಹೇಳಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರ please like, share and subscribe ಮಾಡ್ರಿ. ನೆಕ್ಸ್ಟ್ ವಿಡಿಯೋ ಒಳಗ ಮತ್ತೆ ಸಿಗ್ತೀನಂತ. ಅಲ್ಲಿವರೆಗೂ thank you for watching.